ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿಮ್ದು ಹಳೆ ಮನೆ ಒಂದು ಸತಿ ಹೋಮ್ ಟೂರ್ ಮಾಡಿ ತೋರಿಸಿ ಅಂತ. ಅದಕ್ಕೆ ಇವತ್ತು ನಮ್ಮದು ಹಳೆ ಮನೆ ಎಲ್ಲ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಐತೆ ಅಂತ ಹೇಳಿ. ಯಾರೂ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ, ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಇದು ರೋಡು ನೋಡಿ, ಇನ್ನೂ ಸಿಮೆಂಟ್ ರೋಡ್ ಆಗಿಲ್ಲ ನಮ್ಮ ಮನೆ ಮುಂದೆ, ಈ ರೀತಿ ಇದೆ. ಇದೆಲ್ಲ ನಮ್ಮ ಅಣ್ಣ ತಮ್ಮಂದರು ನಮ್ಮ ತಾತವರು ಏಳು ಜನ ಆಗಿರೋದ್ರಿಂದನ ಸ್ವಲ್ಪ ಸ್ವಲ್ಪನೇ ಉದ್ದಕ್ಕೆ ಬಂದಿದೆ ಮನೆ. ಇದೊಂದು ಮನೆ ಈ ಕಡೆ ತೋರಿಸಿದ್ನಲ್ಲ, ಇವೆರಡು ಮನೆನೂ ನಮ್ಮ ತಾತರವು. ಇದು ನಮ್ಮ ಮನೆ ಮುಂದೆ ಅಂಗಡಿ ಇದೆ, ಇದು ನಮ್ಮ ಮನೆ ಪಕ್ಕನೇ ಅಂಗಡಿ ಇದೆ, ಹೇಳಿದ್ದೆ ಹೋದ ವಿಡಿಯೋದಲ್ಲಿ. ಇದು ನಮ್ಮ ಮನೆ ಪಕ್ಕ ಸೆಂದಿ ಇದೆ. ಆ ಕಡೆ ಮನೆ, ನಮ್ಮ ಮನೆ ಹಿಂದೆ ಇನ್ನೊಂದು ಮನೆ ಇದೆ. ಅದು ಎಲ್ಲ ನಮ್ಮ ತಾತವ್ರ ಅಣ್ಣ ತಮ್ಮಂದರೆ ಆಗಿರೋದ್ರಿಂದನ ನೋಡಿ ಇಲ್ಲಿ ಲೇಖ ಅಲ್ಲಿವರೆಗೂ ನಮ್ಮ ತಾತ ಅವರವೇ ಮನೆ, ಎಲ್ಲ ನಮ್ಮ ಅಣ್ಣ ತಮ್ಮಂದರು ಮನೆ ಇವೆಲ್ಲನ ಉದ್ದಕ್ಕೈತೆ. ಈ ಥರ ನಮ್ಮ ಮನೆ ಮುಂದೆ ಮನೆ ಮನೆಗೆ ಹಂಗೆ ಒಂದು ನಲ್ಲಿ ಹಾಕಿದ್ದಾರೆ. ಹಿಂಗೊಂದು ಬಸಂಪಾದ ಗಿಡ, ತುಂಬ ಜನ ಹೇಳಿದ್ರಿ ಬಸಂಪಾದ ಗಿಡ ಅದು ನಮ್ಮ ಕಡೆ ಎಲ್ಲ ಬಸಂಪಾದ ಅಂತ ಕರೀತಾರೆ. ಬೇರೆ ಬೇರೆ ಕಡೆ ಎಲ್ಲ ಕನಗಲು ಹೂವು, ಕಾಶಿ ಹೂವು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ನೋಡಿ, ಇದು ನಮ್ಮ ಟಿ ವಿ ಎಸ್, ನಮ್ಮದು ಅಂಗಡಿ ಇರೋದ್ರಿಂದನ ಈ ಥರ ಒಂದು ಗಾಡಿ ತಗೊಂಡಿದ್ದೀವಿ ನಾವು. ರೇಷನ್ ಎಲ್ಲ ಇಟ್ಕೊಂಬರೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದರಲ್ಲಾದರೆ ತೊಗೊಂಬರ್ಬೋದು ಅಂತ ಹೇಳಿ ತಗೊಂಡಿದ್ದೀವಿ. ಇದು ಬಚ್ಚಲು ಮನೆ ನಮ್ಮದು, ಬಾತ್ರೂಮ್ ಬಚ್ಚಲು ಒಂದ್ರಾಗೆ ಮಾಡಿದ್ದೀವಿ. ಸ್ಪೇಸ್ ಇರಲಿಲ್ಲ, ಅಂಗಡಿ ಮಾಡ್ಕೊಂಡ್ವಾ ಮುಂದೆಗಡೆ ಹಂಡೆ ಒಲೆ ಮಾಡಿದ್ದೀವಿ, ಒಂದು ಡ್ರಮ್ ಇಟ್ಕೊಂಡಿದ್ದೀವಿ ನೀರಿಗೆ, ಅದಕ್ಕೆ ಎರಡು ಒಂದ್ರಾಗೆ ಮಾಡಿದ್ದೀವಿ. ಇದು ಮಿಷಿನ್ನು, ಹೊರಗಡೆ ಒಂದು ಫ್ಯಾನ್ ಇಟ್ಕೊಂಡಿದ್ದೀವಿ. ನಮ್ಮ ತಾತವರು ಇಲ್ಲಿ ಮಂಚದ ಮೇಲೆ ಹೊರಗಡೆ ಮಲ್ಕೊಳ್ತಾರೆ, ಅದಕ್ಕೆ ಈ ರೀತಿ ಒಂದು ಸ್ಟ್ಯಾಂಡ್ ಫ್ಯಾನು. ನನ್ನ ಮಿಷಿನ್ ಇದೆ, ನಾನು ಟೈಲರಿಂಗ್ ಟ್ರೈನಿಂಗ್ ಕಲ್ತಿದ್ದೀನಿ, ನನಗೂ ಬ್ಲೌಸೆಲ್ಲ ಹೊಲಿಯೋದಕ್ಕೆ ಬರುತ್ತೆ. ಎಲ್ಲ ನೋಡಿ ಮಿಷಿನ್ ಇದೆ, ಅವಾಗ ತಗೊಂಡಿದ್ದು, ಇವಾಗ ನನ್ನವೇ ಸ್ಟಿಚ್ ಮಾಡ್ಕೊಳ್ತೀನಿ. ಇದು ನನ್ನ ಮಗಳ ಸೈಕಲ್ಲು, ನನ್ನ ಮಗಳಿಗೆ ಅದು ಆಲೇ ಸ್ವಲ್ಪ ಹಾಳಾಗ್ಬಿಟ್ಟೈತೆ. ಇದು ನಮ್ಮದು ಊರಿಗೆ ಹೋಗೋ ಗಾಡಿ, ಎಲ್ಲಾದರೂ ಊರಿಗೆ ಹೋದಾಗ ಈ ರೀತಿ ಹೊಸ ಗಾಡಿ, ಎರಡು ವರ್ಷ ಆಯಿತು ಹೊಸ ಗಾಡಿ ತಗೊಂಡು, ಪಲ್ಸರು ಚೆನ್ನಾಗಿದೆ. ನಮ್ಮ ಮಗಳು ವಾಕರು ಎಲ್ಲ ಐತೆ, ಸುಮ್ಮನೆ ಹಂಗೆ ಎತ್ತಿಡ್ತೀವಿ, ತಗೊಳ್ತೀವಿ, ಜಾಸ್ತಿ ಅದನ್ನು ಎತ್ತಿಡ್ತೀವಿ. ನೋಡಿ, ಇದು ಈ ರೀತಿ ಹಳೆ ಕಾಲದ ಮಂಚ, ವೈರಲ್ಲಿ ಪೈಪಲ್ಲಿ ಮಾಡಿರೋದು ಈ ರೀತಿ. ಇಲ್ಲಿ ನಮ್ಮ ತಾತ ಅವ್ರು ಮಲ್ಕೊಳ್ತಾರೆ. ಈ ರೀತಿ ಮಾಡ್ಕೊಂಡಿದ್ದೀವಿ ಹಳೆ ಮನೆ ಎಲ್ಲ, ಅದಕ್ಕೆ ಈ ರೀತಿ ಹಳೆ ಭಾಳ ವರ್ಷ ಆಯ್ತು ಈ ರೀತಿ ಮಂಚ ಮಾಡಿಸಿ, ಪೈಪಲ್ಲಿ ಇದು ಮಾಡಿರೋದು. ಹೊಸ್ಲಿಗೆ ಸೇವಂತಿಗೆ ಹೂವು ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಹಾಗೆ ಇದು ಹಾರನೂ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹಾರ ಚೆನ್ನಾಗೈತೆ ಅಂತ, ಕಲ್ಲರು ತುಂಬ ಚೆನ್ನಾಗಿ ಕಾಣುತ್ತೆ ಬಾಗಿಲಿಗೆ. ಮುನ್ನೂರು ರೂಪಾಯಿ, ಇಲ್ಲೇ ಯಾರೋ ಒಬ್ಬರು ಬಂದಿದ್ದರು, ತಗೊಂಡಿದ್ದೆ, ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೆ. ನಮ್ಮ ಮನೆ ಬಾಗಿಲು ಈ ರೀತಿ ಇದೆ.
ಎರಡು ಬಾಗಿಲು ಇರೋದು, ಎರಡು ಡೋರು ನೋಡಿ, ಹಳೆ ಕಾಲದಲ್ಲಿ ಮಾಡ್ತಾಯಿದ್ರಲ್ಲ ಆ ಥರ. ಇದೊಂದು ಸ್ವಲ್ಪ ಮುಂದೆಗಡೆ ಜಾಗ ಇದೆ, ಈ ಕಡೆ ಗೂಡಿದೆ ನೋಡಿ. ಹಳೆ ಕಾಲದ ಮನೆ, ಭಾಳ ವರ್ಷದ್ದು. ಇಲ್ಲಿ ಅಟ್ಟ ಮಾಡಿದ್ದೀವಿ. ಮೇಲ್ಗಡೆ ಎಲ್ಲ ವೇಸ್ಟ್ ಏನಾದರೂ ತೆಗ್ದು ಪಾತ್ರೆ ಸಾಮಾನುಗಳೆಲ್ಲ ಅಲ್ಲೇ ಇದ್ದಾವೆ, ಜಾಗ ಇಲ್ಲ ಇಡೋದಕ್ಕೆ. ಅದಕ್ಕೆ ಅಟ್ಟದ ಮೇಲ್ಗಡೆ ಎಲ್ಲ ಹಾಕಿದ್ದೀವಿ. ಅಟ್ಟ ಇದ್ದರೆ ನಮ್ಮ ಕಡೆ ಅಟ್ಟ ಅಂತ ಕರೀತಾರೆ. ಅಟ್ಟದ ಮೇಲ್ಗಡೆ ವೇಸ್ಟ್ ಎಲ್ಲ ಹಾಕಿದ್ದೀವಿ. ಹಳೆ ಮನೆ, ಯಾರು ಏನು ಅಂದ್ಕೋಬೇಡಿ, ಒತ್ತಿ ಒತ್ತಿ ಹೇಳಿದ್ದೀನಿ ಎಲ್ಲ ವಿಡಿಯೋದಲ್ಲಿನೂ. ಹಳೆ ಮನೆ ಎಲ್ಲ ನಮ್ಮದು, ಅದಕ್ಕೆ ಏನಪ್ಪ ಇವ್ರ ಮನೆ ಹೀಗಿದೆ ಅಂತ ಅಂದ್ಕೋಬೇಡಿ. ನಾವು ತುಂಬಾ ಕಷ್ಟಪಟ್ಟು ಬಂದಿರೋದು. ಇದಿನ್ನೂ ಏನೂ ಇರಲಿಲ್ಲ, ಇಷ್ಟೇ ಇದ್ದಿದ್ದು ಮುಂದೆಗಡೆ ಎಲ್ಲನ. ನಮ್ಮ ಅಜ್ಜಿಯವರು ಇಷ್ಟು ಮಾಡ್ಕೊಂಡಿರೋದು ಹೆಚ್ಚು. ನಮ್ಮ ಮನೆಯವರು ನಾಲ್ಕು ಜನ ಅವರು, ನಮ್ಮ ಅಮ್ಮವ್ರು ಇಬ್ಬರಳು, ಅವರಿಬ್ಬರು. ನೋಡಿ, ಇದು ಅಡುಗೆ ಮನೆ. ಒಲೆ ಇದೆ, ಒಲೆಯಲ್ಲಿ ಅಡುಗೆ ಮಾಡೋದಿಲ್ಲ, ಇರಲಿ ಅಂತೇಳಿ ಇಟ್ಕೊಂಡಿದ್ದೀವಿ. ಇಲ್ಲೆಲ್ಲ ಬಾಕ್ಸ್ ಇಟ್ಕೊಂಡಿದ್ದೀವಿ. ಶೆಲ್ಫ್ ಇಲ್ಲ ಅಡುಗೆ ಮನೆಯಲ್ಲೆಲ್ಲನ, ಸುಮ್ಮನೆ ಈ ರೀತಿ ಇದೆ, ಅಲ್ಲೇ ಇಟ್ಕೊಂಡಿದ್ದೀವಿ. ಬಾಕ್ಸ್ಗಳೆಲ್ಲ ಹೊಸ ಹೊಸದೆಲ್ಲ ಐತೆ ನೋಡಿ, ಈ ರೀತಿ ಎಲ್ಲ ಇಟ್ಕೊಂಡಿದ್ದೀವಿ. ಅದು ಮುಂಚೆ ಒಂದು ಬೀರಿತ್ತು, ಇದಕ್ಕೆ ಬಾಗಿಲಿದ್ವು, ಅದನ್ನೆಲ್ಲ ತೆಗೆದ್ಬಿಟ್ಟು ನಾವು ಈ ರೀತಿ ಇಟ್ಕೊಂಡಿದ್ದೀವಿ. ಶೆಲ್ಫ್ ಕೂಡ ಇರಲಿಲ್ಲ ಗ್ಯಾಸ್ ಇಟ್ಕೊಳ್ಳೋದಕ್ಕೆ, ನಾವು ಇಡ್ಸಿದ್ದು ಯಾರ ಹತ್ರನಾದ್ರೂ ಇರಲಿ ಅಂತ. ತುಂಬಾ ಹಳೆ ಮನೆ, ಮುಂಚೆಲ್ಲ ಶೆಲ್ಫ್ಗಳೆಲ್ಲ ಇಕ್ತಿರ್ಲಿಲ್ಲ, ಸುಮ್ಮನೆ ಕಟ್ಕೊಂಬರೋರು. ಈಗಿನ ಕಾಲದ ಥರ ಯಾರೂ ಕಟ್ತಾ ಇರಲಿಲ್ಲ. ಅದು ಸೌದೆ ಹಾಕೊಳ್ಳೋಕೆ ಸೌದೆ ಮೂಲೆ, ಇದು ಒಲೆ. ಮುಂಚೆ ಎಲ್ಲ ಒಲೆಯಲ್ಲೇ ಮಾಡ್ತಿದ್ದು, ಇವಾಗ ಮಾಡಲ್ಲ. ಖಾರ ರುಬ್ಬೋ ಬಂಡೆನೂ ಇದೆ ನಮ್ಮ ಮನೆಯಲ್ಲಿ, ಯಾವಾಗಾದ್ರೂ ರುಬ್ಕೊಳ್ತೀವಿ ಬೇಕಂದಾಗ, ಜಾಸ್ತಿ ಇವಾಗೇನು ಯೂಸ್ ಮಾಡಲ್ಲ. ಇದು ನೋಡಿ ಹಾಲು, ರೂಮ್ ಸಮೇತ ಇಲ್ಲ ನಮ್ಮ ಮನೇಲಿ. ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಬಿದ್ದಿದ್ದೀವಿ ನಾವು, ನಮ್ಮ ಅಜ್ಜಿ ನಮ್ಮ ತಾತ ತುಂಬ ಕಷ್ಟ ಬಿದ್ದಿದ್ದಾರೆ. ರೂಮ್ ಸಮೇತ ಇಲ್ಲ, ಏನಿಲ್ಲ, ತುಂಬ ಹಳೆ ಮನೆ. ಸೋರೋದೇನಿಲ್ಲ ಇವಾಗ, ಯಾವಾಗಾದರೂ ಜಿನಿ ಜಿನಿ ಹಿಡ್ಕೊಂಡಂಗೆ ಮಾತ್ರ ಸೋರುತ್ತೆ. ಈ ಕಡೆ ಚೆನ್ನಾಗೈತೆ, ಆ ಹಿಂದೆಗಡೆದು ಸ್ವಲ್ಪ ಜಗ್ಗುಬಿಟ್ಟಿದೆ ಆಲೇನೆ. ಈ ರೀತಿ ಫೋಟೋ ಕಟ್ಟಿದ್ದೀವಿ. ಆಂಜನೇಯ ಸ್ವಾಮಿ ಫೋಟೋ ಒಂದು, ತಿಮ್ಮಪ್ಪನ ಫೋಟೋ ಒಂದು, ಲಕ್ಷ್ಮೀ ದೇವರು, ಸರಸ್ವತಿ, ಗಣೇಶ, ಈ ಮೂರು ಇರೋದೊಂದು ಕಟ್ಟಿದ್ದೀವಿ. ಇದು ನಮ್ಮ ಮನೆ ದೇವ್ರು ತಿಮ್ಮಪ್ಪ. ನಮ್ಮ ಮನೆಯವರು ಸಿದ್ಧಗಂಗೆಯಲ್ಲಿ ಓದ್ತಿದ್ರು, ಅದಕ್ಕೆ ಶಿವಕುಮಾರ ಸ್ವಾಮೀಜಿದು ಅವ್ರು ಇಟ್ಕೊಂಡು ಡೈಲಿ ಅದಕ್ಕೆ ಪೂಜೆ ಮಾಡ್ತಾರೆ. ಅವ್ರು ಅಲ್ಲೇ ಓದಿದ್ದು ಸಿದ್ಧಗಂಗೆಯಲ್ಲಿ, ತುಮಕೂರಲ್ಲಿ ಅಲ್ಲೇ ಓದಿದ್ದು ನಮ್ಮ ಮನೆಯವರು. ಈ ರೀತಿ ಗಡಿಯಾರ ಇದೆ ನಮ್ಮ ಮನೆಯಲ್ಲಿ. ಏನು ತಗೊಳಕ್ಕೂ ಹಳೆ ಮನೆ ಅಲ್ಲ, ತುಂಬ ಬೇಜಾರಾಗಿ ಏನೋ ತಗೊಳಕ್ಕೆ ಹೋಗಿಲ್ಲ. ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಏನೂ ತಗೊಂಡಿಲ್ಲ. ಇದು ನಮ್ಮ ಫ್ಯಾಮಿಲಿ ಫೋಟೋ. ಇವ್ರದ್ದು ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅಣ್ಣ ಇವರು ಈ ಕಡೆ ಫಸ್ಟ್ ನಿಂತ್ಕೊಂಡಿರೋದು. ನನ್ನ ಪಕ್ಕ ನಿಂತ್ಕೊಂಡಿರೋದು ಅವ್ರ ಅತ್ತಿಗೆ, ಅವ್ರ ಮಗ, ನಮ್ಮ ತಾತ, ಅವರಮ್ಮ, ನಮ್ಮ ಫ್ಯಾಮಿಲಿ ಇವರು. ನೋಡಿ, ಇವರು ನಮ್ಮ ಫ್ಯಾಮಿಲಿ.
ಅವರು ಶಿರಾದಲ್ಲಿದ್ದಾರೆ, ಅಂಗಡಿ ಮಾಡ್ಕೊಂಡಿದ್ದಾರೆ ಅವರೂ ಶಿರಲ್ಲಿ ಶಿರಾದಲ್ಲಿದ್ದಾರೆ. ನಮ್ಮ ಮನೆಯವ್ರ ಅಣ್ಣವ್ರಿಗೆ ಒಬ್ಬನೇ ಮಗ, ಆಲೇ ಇವಾಗ ಒಂಬತ್ತನೇ ಕ್ಲಾಸ್ ಅವನು. ನೋಡಿ, ಇದು ಟಿ ವಿ. ಇವಾಗ ನಾವು ಸನ್ ಡೈರೆಕ್ಟ್ ಹಾಕ್ಸೇ ಇಲ್ಲ. ಇದು ನಮ್ಮ ಮನೇಲಿ ಫ್ರಿಡ್ಜು. ಅಂಗಡಿ ಓಪನ್ ಮಾಡಿದೆ ತೊಗೊಂಬಂದಿದ್ವಿ. ಒಳಗಲೆ ಒಳಗೇನೆ ಇಟ್ಕೊಂತೀವಿ ಹಾಲು ಮೊಸರು ಎಲ್ಲನ. ಅಂಗಡಿಗೂ ಕೇಳ್ತಾರೆ, ಅದಕ್ಕೆ ಎಲ್ಲ ಹಾಲು ಮೊಸರು ಜ್ಯೂಸು ಎಲ್ಲ ಮಾರ್ತೀವಿ. ಅಂಗಡೀಲಿ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ, ಅದಕ್ಕೆ ಒಳಗೆ ಇಟ್ಕೊಂಡು ಯಾರಾದರೂ ಬಂದು ಕೇಳಿದಾಗ ಕೊಡ್ತೀವಿ. ತುಂಬಾ ಸಣ್ಣದಾಯಿತು ಫ್ರಿಡ್ಜು, ಮನೆಗೆ ಬೇರೆ ಬಳಸ್ತೀವಲ್ಲ, ಅದಕ್ಕೆ ಹೊಸ ಮನೆಗೆ ಹೋದ್ಮೇಲೆ ಡಬಲ್ ಡೋರಿನ ತೊಗೊಂಡ್ರಾಯ್ತು ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀವಿ. ಇರಲಿ, ಇದು ಅಂಗಡಿಗೆ ಸಾಕು ಅಂತೇಳಿ ಹೊಸ ಮನೆಗೆ ಹೋದ್ಮೇಲೆ ಮನೆಗೆ ತಗೋಬೇಕು. ಜ್ಯೂಸು, ಸೆವೆನ್ ಅಪ್ಪು, ಮಾವಿನ ಹಣ್ಣಿನ ಜ್ಯೂಸು, ಜೀರಿಗೆ ಸೋಡಾ, ವಾಟರು ಎಲ್ಲ ಬಳಸ್ತೀವಿ, ಮಾರ್ತೀವಿ ಅಂಗಡೀಲಿ. ಮೊಸರು ಹಾಲು ದೊಡ್ಡ ತೊಗೊಂಬರ್ತೀವಿ. ನೋಡಿ, ಇದು ನಮ್ಮ ಮನೇಲಿರೋ ಕನ್ನಡಿ ಇದು. ಇದು ದೀಪ ಹಚ್ಚೋ ಗೂಡು. ಇದೇನಾದರೂ ಹಾಕ್ತಾ ಇರ್ತೀವಿ ಸುಮ್ಮನೆ ತಗೊಂಬಂದು ತಗೊಂಬಂದು. ಇದು ಬಳೆ ಸ್ಟ್ಯಾಂಡು. ಏನು ತಗೊಳಕ್ಕೂ ಬೇಜಾರು, ಬಟ್ಟೆ ಇಡೋದಕ್ಕೆ ಮೇಯ್ನ್ ನಮ್ಮ ಮನೇಲಿ ಜಾಗನೇ ಇಲ್ಲ. ಇದೊಂಥರ ಬೀರು. ಇವಾಗ ಅವಾಗೆಲ್ಲ ಈ ರೀತಿ ಮಾಡ್ಸೋರಂತೆ ಹಳೆ ಕಾಲದಲ್ಲೆಲ್ಲನ. ಇದು ನಮ್ಮ ಮನೇಲಿ ಒಂದಿದೆ ಈ ಥರ ಫ್ಯಾಮಿಲಿ ಫೋಟೋ, ಇಲ್ಲೊಂದಿದೆ. ನಾನು ನಮ್ಮ ತವ್ರ ಮನೆಗೆ ಹೋದಾಗ ತೋರಿಸಿದ್ನಲ್ಲ ಆ ರೀತಿ. ಇದು ನಮ್ಮ ಫ್ಯಾಮಿಲಿ, ನಮ್ಮ ತವ್ರ ಮನೆ ಫ್ಯಾಮಿಲಿ ಫೋಟೋ ಇದು. ನೋಡಿ, ಇದೊಂದು ಬೀರು, ಬೀರೊಂದಿದೆ. ಈ ಪಾತ್ರೆಗಳೆಲ್ಲ ಇಡೋದಕ್ಕೆ ಜಾಗನೇ ಇಲ್ಲ, ಅದಕ್ಕೆ ಈ ರೀತಿ ಇಟ್ಟಿದ್ದೀವಿ. ನೋಡಿ, ಬಟ್ಟೆ ಇಡೋದಕ್ಕೆ ಜಾಗ ಇಲ್ಲ. ಕಬೋರ್ಡ್, ಮೇಯ್ನ್ ಕಬೋರ್ಡ್ ಮಾಡಿಸ್ಕೋಬೇಕು ನಾವು ಬಟ್ಟೆ ಇಡೋದಕ್ಕೆ. ನೋಡಿ, ಪಾತ್ರೆ ಸಾಮಾನುಗಳೆಲ್ಲ ಇಡೋದಕ್ಕೆ ಜಾಗ ಇಲ್ಲ. ಇನ್ನು ತುಂಬಾ ಇದ್ದಾವೆ, ಮೇಲ್ಗಡೆ ಅಟ್ಟದ ಮೇಲೆ ಎಲ್ಲ ಕಟ್ಟಿ ಅಲ್ಲಿ ಹಾಕ್ಬಿಟ್ಟಿದ್ದೀವಿ, ಜಾಗ ಇಲ್ಲ. ಇದು ಬೀರು. ಬೀರೊಳಗಡೆ ಹೊಸ ಹೊಸ ಬಟ್ಟೆ ಇಟ್ಕೊಂಡಿದ್ದೀವಿ. ಬೀರೊಳಗಡೆ ಡೈಲಿ ಯೂಸ್ ಮಾಡೋವೆಲ್ಲ ಈ ಥರ ಏನಾದರೂ ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಂಡಿದ್ದೀವಿ. ಬಿಕ್ಸ್ ಬಿಸ್ಕೆಟ್ ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಂಡಿದ್ದೀವಿ. ಏನು ಮಾಡಲಿ, ತುಂಬ ಚಿಕ್ಕ ಮನೆ, ಇದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಂಡು ಹೋಗಿದ್ವಿ. ಬಟ್ಟೆ ಇಡೋದಕ್ಕೆ ಜಾಗ ಇಲ್ಲ. ಎಷ್ಟು ಜೋಡಿಸಿದ್ರೂ ಬಟ್ಟೆ ಎಲ್ಲನ ಬಿದ್ದೋಗ್ತವೆ, ಹಾಳಾಗ್ತವೆ. ಇದು ನಮ್ಮ ಮನೆಯವರು ಯೂಸ್ ಮಾಡೋದು, ಅಲ್ಲಿಗೆ ಇಟ್ಟಿದ್ದೀವಿ. ಅವರೆಲ್ಲ ಕೆಡವುತ್ತಾರೆ ಎಷ್ಟು ಕ್ಲೀನ್ ಮಾಡಿದ್ರು. ನಾನು ಈ ಪಾಪನ ಬೇರೆ ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರೋದಿಲ್ಲ. ಏನು ಮಾಡಲಿ, ವೀಡಿಯೋಸ್ ಬೇರೆ ಮಾಡಬೇಕು. ನೋಡಿ, ಈ ರೀತಿ ನಾನು ಸೀರೆಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೂ ತುಂಬ ಇದೆ, ನಮ್ಮ ಅಮ್ಮರ ಮನೇಲಿ ಬೇರೆ ಇಟ್ಟಿದ್ದೀನಿ, ಇಲ್ಲಿ ಜಾಗ ಇಲ್ಲ ಅಂತ ಹೇಳಿ. ಸೀರೆ ಬಟ್ಟೆ ತಗೋಬೋದಪ್ಪ, ಇಡೋದಕ್ಕೆ ಜಾಗ ಇಲ್ಲ ನಮ್ಮ ಮನೇಲಿ. ಈ ರೀತಿ ಫ್ಯಾನ್ ಒಂದು ಇಟ್ಕೊಂಡಿದ್ದೀವಿ. ಕೂಲರ್ ಇದು ನಮ್ಮ ಮಗಳು ಹುಟ್ಟಿದಾಗ ತೊಗೊಂಬಂದಿದ್ದು. ತುಂಬ ಸೆಕೆ ಇತ್ತು ಅವಳು ಹುಟ್ಟಿದಾಗ, ಬೇಸಿಗೆಯಲ್ಲಿ ತುಂಬ ಸೆಕೆ ಆಗ್ಬಿಟ್ಟು ಅವಳಿಗೆ ತಲೆಯಲ್ಲೆಲ್ಲ ಕೆಂಪುಗೆ ಗುಳ್ಳೆ ಆಗಿತ್ತು. ಅವತ್ತು ತೊಗೊಂಬಂದಿದ್ವಿ, ಎಂಟು ಸಾವಿರ ಬಿದ್ದಿತ್ತು ಇದು ಕೂಲರು. ನೋಡಿ, ಈ ರೀತಿ ಒಂದು ಮಂಚ ಇದೆ.
ಅಷ್ಟೇ ಇದೆ ನಮ್ಮ ಮನೆ. ಅವಳಿಗೆ ಹಾಕಿರೋ ಜೋಲಿ ಹಿಂಗೆ ಈ ಕಡೆ ಎಳ್ಕೊಬೋದು. ಕಿಟಕಿ ಇಲ್ಲ, ಒಂದೇ ಕಿಟಕಿ ಈ ಕಡೆ, ಈ ಕಡೆ ಒಂದು ಒಳಗಡೆ ಒಂದು ಕಿಟಕಿ ಇದೆ, ಎರಡು ಕಿಟಕಿ ಐತೆ ಅಷ್ಟೇ. ಕಿಟಕಿ ಇಲ್ಲ, ಏನಿಲ್ಲ. ತುಂಬ ಮುಂಚೆ ಎಲ್ಲ ಕಿಟಕಿಗಳು ಇಡ್ತಾ ಇರಲಿಲ್ಲ, ಹಳೆ ಮನೆಗಳಿಗೆಲ್ಲನ ಕಿಟಕಿ ಇಡ್ತಾ ಇರಲಿಲ್ಲ. ನೋಡಿ ಈ ರೀತಿ ಹೊರಗೇನು ಇಕ್ಕಟ್ಟು, ಜಾಗನೇ ಇಲ್ಲ. ಏನು ಮಾಡಲಿ, ಜಾಗನೇ ಇಲ್ಲ ಮನೆ ಮುಂದೆ ತುಂಬ ಇಕ್ಕಟ್ಟು. ಅದಕ್ಕೆ ನಾವು ಹೊಸ ಮನೆ ಕಟ್ಕೊಂಡು ಎಷ್ಟೊತ್ತಿಗೆ ಹೋಗ್ತೀವೋ ಅಲ್ಲಿ ಬೈಲಿಗೆ ಅಂತ ಅನ್ನಿಸ್ತೈತಿ. ಇವ್ರು ನಮ್ಮ ಅಜ್ಜಿ ನಮ್ಮ ಮಗಳನ್ನ ಎತ್ಕೊಂಡಿದ್ದಾರೆ. ಅವ್ರು ಇರೋದಕ್ಕೆ ನನಗೆ ಇವಾಗ ಎಷ್ಟೋ ವಾಸಿ, ನಮ್ಮ ಅಜ್ಜಿ ಇರೋದಕ್ಕೆ. ಎಲ್ಲ ಕೆಲಸ ಮಾಡಿಕೊಡ್ತಾರೆ, ಪಾತ್ರೆ ತೊಳ್ಕೊಡೋದಾಗಲಿ, ಅವಳನ್ನ ಎತ್ಕೊಳ್ಳೋದಾಗಲಿ. ಇವ್ರು ನಮ್ಮ ತಾತ ತುಂಬಾ ಕಷ್ಟಪಟ್ಟಿದ್ದಾರೆ. ಇವ್ರಿಗೆ ನಾಲ್ಕು ಜನ ಮಕ್ಕಳು. ನಮ್ಮ ದೊಡ್ಡಮ್ಮ ಒಬ್ಬರು, ನಮ್ಮಮ್ಮ ಒಬ್ಬರು, ನಮ್ಮ ಮನೆಯವರೊಬ್ಬರು, ಇನ್ನೊಬ್ಬರು ಮಾವ ಒಬ್ಬರು. ನಮ್ಮ ಮನೆಯವರೇ ಚಿಕ್ಕವರು. ನಮ್ಮ ದೊಡ್ಡಮ್ಮ ಇದ್ದಾರೆ, ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲ. ನಮ್ಮಮ್ಮ ಅವರು ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ನಮ್ಮಮ್ಮನ ತಮ್ಮನಿಗೆ ಕೊಟ್ಟಿರೋದು ನಮ್ಮನ್ನು. ಇವರಿಗೆ ನಾಲ್ಕು ಜನ ಮಕ್ಕಳು, ಜಮೀನಿಲ್ಲ ಏನಿಲ್ಲ, ಕೂಲಿ ಮಾಡಿ ನಾಲ್ಕು ಜನ ಮಕ್ಕಳನ್ನ ಸಾಕಿ ತುಂಬಾ ಕಷ್ಟ ಬಿದ್ದಿದ್ದಾರೆ. ಮನೆ ಇದೆಲ್ಲ ಮುಂದೆ ಏನೂ ಇರಲಿಲ್ಲ, ಇದನ್ನೆಲ್ಲ ಕಟ್ಕೊಂಡಿರೋದು. ಬಾತ್ರೂಮ್ ಬಚ್ಚಲು ಸಮೇತ ಇರಲಿಲ್ಲ. ಅಂಗಡಿ ಮಾಡೋ ಐಡಿಯಾ ಮಾಡಿಕೊಂಡು ಬಾತ್ರೂಮ್ ಬಚ್ಚಲು ಕಟ್ಕೊಂಡು ಈ ರೀತಿ ಮಾಡ್ಕೊಂಡಿರೋದು. ಮುಂದೆ ಬಂದರೆ ನೋಡಿ ರೋಡ್ ಅಲ್ಲೇ ಏನೂ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ಇಲ್ಲಿ ರೋಡು ಇಕ್ಕಟ್ಟು ಬೇರೆ, ಅದಕ್ಕೆ ನಾವಿಲ್ಲಿ ಏನು ಕಟ್ಟೋದಕ್ಕೆ ಹೋಗಲಿಲ್ಲ. ಮನೆ ಯಾರನ್ನಾದರೂ ಕರೆಯೋದಕ್ಕೆ, ಕೆಲಸ ಕಾರ್ಯ ಮಾಡೋದಕ್ಕೆ ತುಂಬಾ ಬೇಜಾರು ಅನಿಸುತ್ತೆ. ಅದಕ್ಕೆ ನಾವು ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ಮಾಡಿದ್ರೆ ಆಯಿತು ಅಂತ ಸುಮ್ಮನಾಗಿದ್ದೀವಿ. ಹಿಂಗೆ ನಮ್ಮ ಮನೆ ಮುಂದೆ ಮುಂಚೆ ಎಲ್ಲನ ಕದ್ರ ಹಾಕ್ತಿದ್ವಿ, ಇವಾಗೆಲ್ಲ ಬಂಡೆ ಹಾಕ್ಕೊಂಡಿದ್ದೀವಿ. ನೋಡಿ ಮಾವಿನ ಗಿಡ ಮನೆ ಹತ್ರ ಇಡೋಣ ಹೊಸ ಮನೆ ಹತ್ರ ಅಂತೇಳಿ ಒಂದು ಮಾವಿನ ಸೊಸಿ ಬೆಳೆಸಿದ್ದೀನಿ. ಹಿಂಗೆ ನಮ್ಮ ಮನೆ ಮುಂದೆ ಬಂಡೆ ಎಲ್ಲ ಹಾಕಿದ್ದೀವಿ. ಮುಂಚೆ ಎಲ್ಲ ಇರಲಿಲ್ಲ, ಕದ್ರ ಹಾಕ್ತಿದ್ವಿ. ಇವಾಗ ಸಗಣಿ ಸಿಗಲ್ಲ ಅಂತ ಹೇಳಿ ಎಲ್ಲ ಈ ರೀತಿ ಮಾಡ್ಕೊಂಡಿದ್ದೀವಿ. ಓಕೆ ವೀಕ್ಷಕರೇ, ಈ ವಿಡಿಯೋ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರೂ ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು, ಹೇಗಿದೆ ನಮ್ಮ ಮನೆ ಅಂತ ಹೇಳಿ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಓಕೆ ವೀಕ್ಷಕರೇ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.